ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಬೇಬಿ ಕುಚ್ಚನ್ನು ಯಾವ ತೆರನಾಗಿ ಹಾಕಬೇಕು ಹೊಸದಾಗಿ ಕಲಿಯುವವರಿಗೆ, ಹಾಗೆ ಮತ್ತು ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಅಳತೆ ಪಟ್ಟಿ, ಈ ತೆರನಾದಂಥ ಜರಿ ಥ್ರೆಡ್ಡು, ಸೀಸರು, ಮಾರ್ಕ್ ಮಾಡೋಕ್ಕೆ ಚಾಕ್ಸು, ಸಣ್ಣ ಸೂಜಿ. ಈ ತೆರನಾಗಿ ಸಣ್ಣ ಸೂಜಿಯೊಳಗೆ ನಾನು ಜರಿ ಥ್ರೆಡ್ಡನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಮತ್ತು 160 ಎಳೆ ದಾರನ ಈ ತೆರನಾಗಿ ದಪ್ಪ ಕಣ್ಣಿನ ಸೂಜಿಯೊಳಗೆ ಸೇರಿಸಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎರಡು ಕಲರ್ ಇದೆ, ಗೋಲ್ಡ್ ಕಲರು ಮತ್ತು ಪಿಂಕ್ ಕಲರು. ಅದಕ್ಕೆ ನಾನಿಲ್ಲಿ ಎರಡು ಕಲರ್ ದಾರನ ಯೂಸ್ ಮಾಡ್ತಾ ಇದ್ದೀನಿ. ಹೇಗೆ ಹಾಕೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮಾರ್ಕ್ ಮಾಡಿ ಇಟ್ಕೋತೀನಿ. ಅರ್ಧ ಇಂಚು ಅಂದರೆ ಅರ್ಧ ಇಂಚ್ ಮೇಲೆ ಎರಡು ಲೈನ್ ಬಂದಿರಬೇಕು. ಸ್ವಲ್ಪ ಬೇಬಿ ಕುಚ್ಚು ಸಮೀಪ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ತೆರನಾಗಿ 45 ಅಂದರೆ 1 2 3 4 5 6 7, 7 ಲೈನಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನಾನು. ಮತ್ತು 7 ಲೈನ್ ಹೀಗೆ ಫುಲ್ ಕಂಟಿನ್ಯೂ ಮಾಡಬೇಕು. ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿ ಆಗುತ್ತೆ. ಮೊದಲಿನ ದಾರನ ಎಲ್ಲವನ್ನು ಚೆನ್ನಾಗಿ ಸುತ್ತಿ ಇಟ್ಕೊಂಡ್ರೆ ಈಸಿ ಆಗುತ್ತೆ, ಬೇಗನೆ ಕಂಪ್ಲೀಟ್ ಆಗುತ್ತೆ. ಬೇಬಿ ಕುಚ್ಚು ಹಾಕೋಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಇವಾಗ ಹೇಗೆ ಹಾಕೋದಂತ ಹೇಳ್ತೀನಿ, ನೋಡೋಣ ಬನ್ನಿ. ನಾನಿಲ್ಲಿ ಆಲ್ರೆಡಿ 4 ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಗೋಲ್ಡ್ ಕಲರನ್ನು ಹಾಕ್ತಾ ಇದ್ದೀನಿ. ಯಾವ ತೆರನಾಗಿ ಹಾಕೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಈ ತೆರನಾಗಿ ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅದರಲ್ಲಿನೇ ಈ ತೆರನಾಗಿ ಹಾಕಿ ಎರಡೂ ಸೈಡು ಸಮ ಬರಬೇಕು, ಆ ತೆರನಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜಿಗೆ ಬೇಕಲ್ವ ಆ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿರಬೇಕು. ನಾನು ಇವಾಗ ಗೋಲ್ಡ್ ಕಲರ್ ದಾರವನ್ನು ಹಾಕ್ತಾಯಿದ್ದೀನಿ.
ಕರೆಕ್ಟಾಗಿ ಎರಡು ಒಂದೇ ಸಮನಾಗಿ ಬರೋ ಥರ ಜೋಡಿಸಿ ಇಟ್ಕೋಬೇಕು. ನಿಮಗೆ ಯಾವ ಸೈಜಿಗೆ ಬೇಕಲ್ವ ಆ ಸೈಜಿಗೆ ಕರೆಕ್ಟಾಗಿ ಇಟ್ಕೊಂಡಿರಿ. ಆಮೇಲೆ ಈ ಜರಿ ಸಣ್ಣ ಸೂಜಿ ಒಳಗೆ ಜರಿ ಥ್ರೆಡನ್ನು ಏನು ಸೇರಿಸಿ ಇಟ್ಕೊಂಡಿರ್ತೀವಲ್ವ, ಇದನ್ನು ಅರ್ಧ ಭಾಗದಲ್ಲಿ ಈ ಥರನಾಗಿ ನಾಟ್ ಹಾಕೋಬೇಕು. ನಾಟ್ ಹಾಕೊಂಡು ದಾರನ ಇವೆರಡು ಕೈಯಲ್ಲಿ ಹಿಡ್ಕೋಬೇಕು. ಕೈಯಲ್ಲಿ ಹಿಡ್ಕೊಂಡು ಇದನ್ನು ಒಳಗಡೆಯಿಂದ ಹಾಕಿ ಮೇಲ್ಗಡೆ ತಗೋಬೇಕು. ಮೇಲ್ಗಡೆ ತಗೊಂಡು ಬಿಗಿಯಾಗಿ ನಾಟ್ ಹಾಕಬೇಕು. ಇದು ಒಂದು. ಮತ್ತು ಭಾಳ ತುಂಬ ಜಗ್ಬೇಡಿ, ಯಾಕಂದರೆ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇದು ಎರಡು, ಇದು ಮೂರು, ಮೂರರಿಂದ 4 ನಾಟ್ ಹಾಕೋಬೋದು. ಬಿಗಿಯಾಗಿ ಹಿಡ್ಕೊಂಡಿರಿ. ಆಮೇಲೆ ಮತ್ತೆ ಈ ತೆರನಾಗಿ ಒಳಗಡೆಯಿಂದ ಸೂಜಿನ ಈ ತೆರನಾಗಿ ಎಳ್ಕೊಂಡು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ದಾರನ ಕಟ್ ಮಾಡಿದರೆ ಕುಚ್ಚು ರೆಡಿ ಆಯಿತು. ಇನ್ನೊಂದು ಯಾವ ತೆರನಾಗಿ ಹಾಕೋದಂತ ತೋರಿಸ್ತೀನಿ. ಇದು ನೋಡಿ, ಇದು ಸೇಮ್ ಹಾಗೇನೆ ದಾರನ ಈ ತೆರನಾಗಿ ಸೂಜಿ ಒಳಗಡೆಯಿಂದ ಮೇಲಕ್ಕೆ ಎಳ್ಕೋಬೇಕು. ಯಾವ ಸೈಜಿಗೆ ಬೇಕಲ್ವ ಆ ಸೈಜಿಗೆ ನೀವು ಹಿಡ್ಕೊಂಡು ಜರಿ ಥ್ರೆಡನ್ನು ತಗೋಬೇಕು. ಸಣ್ಣ ಸೂಜಿ ಒಳಗೆ ಏನು ಸೇರಿಸಿ ಇಟ್ಟಿರ್ತೀವಲ್ವ ಅದನ್ನೇ ಜರಿ ಥ್ರೆಡನ್ನು ಈ ತೆರನಾಗಿ ಹಾಕೋಬೇಕು. ನಾಟ್ ಸ್ವಲ್ಪ ಬಿಗಿಯಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕುಚ್ಚು ಬಿಚ್ಚೋ ಸಾಧ್ಯತೆ ಇರುತ್ತೆ. ಇವಾಗ ಮತ್ತೆ ಇನ್ನೊಂದು ಸೇಮ್ ಅದೇ ತೆರನಾಗಿ 3 ನಾಟ್ ಹಾಕೋತೀನಿ. 3ರಿಂದ 4 ನಾಟ್ ಹಾಕೋಬೇಕು, ಆದರೆ ಬಿಗಿಯಾಗಿ ಹಾಕ್ಕೊಳ್ಳಿ. ಈ ತೆರನಾಗಿ ಒಳಗಡೆಯಿಂದ ಈ ಥರ ಎಳ್ಕೊಂಡ್ರೆ ಮುಗೀತು. ನಿಮ್ಗೆ ಯಾವ ಸೈಜಿಗೆ ಬೇಕಲ್ವ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಇದೇ ತೆರನಾಗಿ ಫುಲ್ ಸಾರಿಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಿ. ಕಲರ್ ಬೇಕಾದರೆ ನೀವು 4 ಪ್ರತಿ ಒಂದು ಆದಮೇಲೆ ಮತ್ತೊಂದು ಕಲರ್ ಚೇಂಜ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಪ್ರತಿ 4 ಕುಚ್ಚಿಗೆ ಒಂದೊಂದು ಕಲರ್ ಚೇಂಜ್ ಮಾಡ್ತಾ ಇದ್ದೀನಿ. ಅದು ನಿಮ್ಗೆ ಯಾವ ತೆರನಾಗಿ ಬೇಕಲ್ವ ಆ ತೆರನಾಗಿ. ಇವಾಗ ಇನ್ನೊಂದು ತೋರಿಸ್ತೀನಿ. ಇದು ಸೇಮು ಅದೇ ತೆರನಾಗಿ ಇಲ್ಲಿ ಜರಿ ಥ್ರೆಡನ್ನು ಈ ತೆರನಾಗಿ ಹಾಕಿ ಎಳ್ಕೋಬೇಕು. ಈ ತೆರನಾಗಿ ಎಳ್ಕೊಂಡು ಕೈಯಲ್ಲಿ ಹಿಡ್ಕೊಂಡ್ರೆ ಬಿಗಿ ಆಗುತ್ತೆ. ಮತ್ತು ಒಳಗಡೆಯಿಂದ ಈ ಥರ ಹೀಗೆ ಎಳ್ಕೋಬೇಕು. ಮತ್ತು ಅದೇ ಸೇಮ್ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ಇವಾಗ ನಾನು ಪಿಂಕ್ ಕಲರ್ನ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಟ್ಕೊಂಡ್ರೆ ಈಸಿ ಆಗುತ್ತೆ. ಒಮ್ಮೆಲೆ ದಾರನ ಈ ತೆರನಾಗಿ ಸುತ್ತಿ ಇಟ್ಕೊಂಡ್ರೇನು ಈಸಿ ಆಗುತ್ತೆ. ನೋಡಿ, ಕರೆಕ್ಟ್ ನಿಮಗೆ ಯಾವ್ದು ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಬೇಬಿ ಕುಚ್ಚು ಹಾಕೋದು ತುಂಬ ಸುಲಭ ಇದೆ. ಒಂದು ಗಂಟೆಯಲ್ಲಿ ಖಂಡಿತ ಒಂದು ಗಂಟೆಯಲ್ಲಿ ಮುಗಿಯುತ್ತೆ. ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನೀವು ಇದನ್ನೇ ಪ್ರೊಫೆಷ್ನಲ್ ಆಗಿ ತೊಗೊಂಡ್ರೆ ಚಾರ್ಜು 200 ಮಾಡ್ಬೋದು. 200 ಒಂದೊಂದು ಏರಿಯಾದಲ್ಲಿ ಒಂದೊಂದು ಚಾರ್ಜ್ ಇದೆ. ನಿಮ್ಮ ಏರಿಯಾದಲ್ಲಿ ಯಾವ ಥರನ ಚಾರ್ಜ್ ಇದೆ ಕೇಳಿ ಅದೇ ಥರನಾಗಿ ಚಾರ್ಜ್ ಮಾಡಿದರೆ, ನಮ್ಮ ಸೈಡು 200 ಇದೆ. 200 ಮಾಡಿ 3ರಿಂದ 4 ಸೀರೆ ಕುಚ್ಚು ಹಾಕಿದರೆ ನಮಗೆ ಖಂಡಿತ 600ರಿಂದ 800 ಸಂಪಾದನೆ ಮಾಡ್ಕೋಬೋದು. ಯಾರ ಹೆಲ್ಪು ಇಲ್ಲದೆ ಕಡಿಮೆ ಖರ್ಚಿನಲ್ಲಿ ನಾವು ಅರ್ನ್ ಮಾಡ್ಕೋಬೋದು. ಕರೆಕ್ಟಾಗಿ ಟ್ರಿಮ್ ಮಾಡ್ಕೋಬೇಕು. ನಿಮ್ಗೊಂಚೂರು ಎಲ್ಲಾದರೂ ಹೆಚ್ಚು ಕಡಿಮೆ ಬಂತು ಅಂದರೆ ಕರೆಕ್ಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಈ ತೆರನಾಗಿ ಕಾಣಿಸುತ್ತೆ ನೋಡಿ, ಈ ತೆರನಾಗಿ ಕಾಣಿಸುತ್ತೆ ಲಾಸ್ಟಿಗೆ. ಇನ್ನೂ ಕರೆಕ್ಟಾಗಿ ಟ್ರಿಮ್ ಮಾಡ್ಕೋಬೇಕು.
ಪೂರ್ತಿ ಸಾರಿ ಆದಮೇಲೆ ಹೀಗೆ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all. Thank you for watching.